ಹಾಯ್, ಹಲೋ, ನಮಸ್ತೆ, welcome to Gamya Kannada facts. Sorry, ಇಷ್ಟು ದಿನ ಕೂಡ ಕಾರಣಾಂತರಗಳಿಂದ ವೀಡಿಯೋಗಳನ್ನು ಮಾಡಿ ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಇನ್ನು ಮುಂದೆ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ತುಂಬಿರುವಂಥ ಒಂದು ವಿಡಿಯೋನ ನಿಮ್ಮ ಮುಂದೆ ಹಾಕ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಒಂದು ಮಾಹಿತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಟ್ವಿನ್ಸ್ ಟೌನ್. ಏನಿದು ಟ್ವಿನ್ಸ್ ಟೌನ್ ಅಂತಂದರೆ, ನಾವು ನೋಡ್ತಿರುವಂಥ ಎಲ್ಲ ಮಕ್ಕಳು ಕೂಡ ನಾರ್ಮಲ್ ಆಗಿ ಒಂದೊಂದೇ ಪಾಪು ಹುಟ್ಟುತ್ತವೆ. ಆದರೆ ಎಲ್ಲೋ ಒಂದು ರೇರ್ ಕಡೆ ಮಾತ್ರ, ಅಂದರೆ ರೇರ್ ಪೀಸಸ್ ಮಾತ್ರ ಎರಡು ಪಾಪುಗಳು ಮೂರು ಪಾಪುಗಳು ಹುಟ್ಟೋದು ಎಲ್ಲೋ ಒಂದು ಕಡೆ ನೋಡ್ತಾ ಇರ್ತೀವಿ. ಸೊ ಅದು ನಾರ್ಮಲ್ಲಿ ಅನಿಸುತ್ತೆ. ಬಟ್ ಒಂದೇ ಊರಿನಲ್ಲಿ ಆಗುವಂಥ ಎಲ್ಲ ಡೆಲಿವರಿಗಳು ಕೂಡ ಟ್ವಿನ್ಸ್ ಡೆಲಿವರಿ ಆದರೆ ಇದಕ್ಕೆ ಏನಂತ ಕರೀತಾರೆ ಅನ್ನೋದೇ ಈ ಒಂದು ಟಾಪಿಕ್ನಲ್ಲಿ ನಾವು ಮಾತಾಡ್ತಾ ಇರುವಂಥ ವಿಚಾರ. ಸೊ ಕೇರಳದ ಒಂದು ಊರಿನಲ್ಲಿ, ಸಣ್ಣ ಊರು, ಆ ಒಂದು ಊರಿನ ಹೆಸರು ಬಂದ್ಬಿಟ್ಟು ಕೋಡಿನ್ಹಿ ಅನ್ನುವಂಥ ಒಂದು ಸಣ್ಣ ಒಂದು ಗ್ರಾಮ. ಈ ಒಂದು ಗ್ರಾಮದಲ್ಲಿ ಹುಟ್ಟುವಂಥ ಪ್ರತಿಯೊಂದು ಮಗು ಕೂಡ ಅವಳಿ ಮಕ್ಕಳಾಗಿ ಹುಟ್ಟುತ್ತವೆ. ಇನ್ನೊಂದು ತ್ರಿವಳಿ ಮಕ್ಕಳು ಕೂಡ ಹುಟ್ಟುತ್ತವೆ. ಯಾಕೆ ಈ ಒಂದು ಕಡೆ ಮಾತ್ರ ಇಷ್ಟೊಂದು ಅವಳಿ ಮಕ್ಕಳುಗಳು ಹುಟ್ಟುತ್ತವೆ ಅನ್ನೋದಕ್ಕೆ ಇಲ್ಲಿವರೆಗೂ ಕೂಡ ಯಾವ ಸಂಶೋಧನೆಯಲ್ಲೂ ಕೂಡ ಒಂದು ಮಾಹಿತಿಗಳು ಕೂಡ ಸಿಕ್ಕಿಲ್ಲ. ಯಾಕೆ ಈ ಥರ ಆಗ್ತಿದೆ ಅಂತ ತುಂಬ ಜನ ವಿಜ್ಞಾನಿಗಳು ಕೂಡ ಅಲ್ಲಿ ಹೋಗಿ ನೋಡಿದರೂ ಕೂಡ ಯಾವುದೇ ರೀತಿಯಲ್ಲೂ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇಲ್ಲ. ಇನ್ನು ಆ ಒಂದು ಊರಿನಲ್ಲಿ ನೀವು ನೋಡುವಂಥ ಪ್ರತಿ ಮಕ್ಕಳು ಕೂಡ ಅವಳಿ ಮಕ್ಕಳಾಗೆ ಹುಟ್ಟುತ್ತವೆ. ಸೊ ಇಲ್ಲಿ ನಾವು ಕೇಳಬಹುದು, ಅಲ್ಲಿ ಮದುವೆ ಮಾಡ್ಕೊಂಡು ಬರುವಂಥ ಹೆಣ್ಮಕ್ಳಿಗೂ ಹುಟ್ಟೋದು ಕಾಮನ್ನು. ಯಾಕಂದರೆ ಈಗ ಮದುವೆ ಮಾಡ್ಕೊಂಡು ಬಂದಮೇಲೆ ಆ ಒಂದು ಊರಿನಲ್ಲಿ ಹುಟ್ಟುವಂಥದ್ದು ಹುಡುಗರು ಅಥವಾ ಮಕ್ಕಳು ಎಲ್ಲರೂ ಕೂಡ ಅವಳಿಯಾಗಿ ತ್ರಿವಳಿಯಾಗಿ ಹುಟ್ಟಬಹುದು. ಆದರೆ ಅಲ್ಲಿ ಹುಟ್ಟಿರುವಂಥ ಮಕ್ಕಳನ್ನು ದೊಡ್ಡವರಾದಮೇಲೆ ಆ ಒಂದು ಹುಡುಗಿಯರನ್ನು ಮದುವೆ ಮಾಡಿ ಬೇರೆ ಒಂದು ಕಡೆಗೆ ಕೊಟ್ಟಾಗ ಅವರು ಕೂಡ ಅವಳಿ ಮಕ್ಕಳುಗಳಿಗೆ ಜನ್ಮವನ್ನು ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಕಾರಣ ಏನು ಅನ್ನೋದು ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ಇದು ಮೊದಲಿಂದ ಅಂದರೆ ಈ ಒಂದು ಗ್ರಾಮದಲ್ಲಿ ಫಸ್ಟಿಂದ ಕೂಡ ಹಿಂಗೆ ಇದೆನಾ, ಅಂದರೆ ಇದೇ ಆಚಾರ ಪದ್ಧತಿಗಳು ಹಿಂಗೆ ಬಂದಿದಾವ ಅಂತ ನೋಡೋದಾದರೆ, ಇಲ್ಲಿ ಇರುವಂಥ ಹಿರಿಯರನ್ನು ಕೇಳಿದಾಗ ಇಲ್ಲಿ ಏನು ಗೊತ್ತಾಗ್ತಿದೆ ಅಂತಂದರೆ, ಫಸ್ಟಿಗೆ ಈ ಥರ ಯಾವುದೇ ಕಾರಣಕ್ಕೂ ಈ ಒಂದು ಪದ್ಧತಿ ಆಗಲಿ ಈ ಒಂದು ಜೀನ್ಸ್ ಆಗಲಿ ಯಾವುದೇ ರೀತಿಯಲ್ಲೂ ಕಂಡು ಬರ್ತಾ ಇರಲಿಲ್ಲ. ಯಾವಾಗ 1949 ಆಯಿತು, ಆವಾಗಿಂದ ಪ್ರತಿಯೊಂದು ಡೆಲಿವರಿ ಕೂಡ ತ್ರಿವಳಿಗಳು ಅಥವಾ ಅವಳಿಗಳು ಈ ಒಂದು ಮಕ್ಕಳೇ ಜನಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ನೋಡುವ ಪ್ರತಿಯೊಂದು ಹುಡುಗರು ಕೂಡ ಇನ್ನೊಂದು ಹುಡುಗರು ಇರ್ತಾರೆ, ಅಂದರೆ ಅವಳಿ ಅಥವಾ ತ್ರಿವಳಿ ಮಕ್ಕಳುಗಳು ಕಂಪಲ್ಸರಿ ಇದ್ದೇ ಇರ್ತಾರೆ. ಎಲ್ಲೋ ಈಗ ನಾವು ಯಾವ ಥರ ರೇರ್ ಪೀಸ್ಗಳನ್ನು ನೋಡ್ತೀವೋ, ಡಬಲ್ ಅಂದರೆ ಅವಳಿಗಳನ್ನು ಎಲ್ಲೋ ನಮ್ಮ ಕಡೆ ಅವಳಿಗಳನ್ನು ರೇರಾಗಿ ಹೆಂಗೆ ನೋಡ್ತೀವೋ, ಅಲ್ಲಿ ಕೂಡ ಸಿಂಗಲ್ ಇರುವಂಥ ಹುಡುಗರನ್ನು ನೋಡೋದು ತುಂಬ ಅಂದರೆ ತುಂಬ ರೇರ್ ಅಂತ ಹೇಳ್ಬೋದು. ಸೊ ಈ ಥರ ಜೀನ್ಸು ಅಲ್ಲಿ ಎಲ್ಲರಿಗೂ ಯಾಕೆ ಬಂದಿದೆ ಅಂತ ನೋಡೋದಾದರೆ ಇಲ್ಲಿ ಗೊತ್ತಾಗಿಲ್ಲ. ಬಟ್ ಜಸ್ಟ್ ವಿಜ್ಞಾನಿಗಳು ಕಂಡು ಹಿಡಿದಿರೋ ಪ್ರಕಾರ ಏನು ಅಂದರೆ, ಅಲ್ಲಿರುವಂಥ ಪರಿಸರ ಆಗಿರ್ಬೋದು, ನೀರಾಗಿರ್ಬೋದು, ವಾತಾವರಣ ಆಗಿರ್ಬೋದು, ಅಥವಾ ಅವರಲ್ಲಿರುವಂಥ ಜೀನ್ಸು, ಅವ್ರು ತಿನ್ನುವಂಥ ಫುಡ್ಡು, ಇದೆಲ್ಲ ಆಗಿರ್ಬೋದು, ಇದೆಲ್ಲ ಅದಕ್ಕೆ ಕಾರಣ ಆಗಿರಬಹುದು ಅಂತ ಹೇಳ್ತಿದ್ದಾರೆ. ಬಟ್ ಖಚಿತಪಡಿಸಿಲ್ಲ. ಸೊ ಇದೇ ಪರ್ಫೆಕ್ಟ್ಲಿ ಇದೇ ಆನ್ಸರ್ ಅಂತ ಹೇಳಿಲ್ಲ. ಬಟ್ ಜಸ್ಟ್ ಊಹೆ ಮಾಡಿರೋ ಪ್ರಕಾರ ಅದಾಗಿರಬಹುದು. Because of Kerala ಒಂದು ಪರಿಸರದಿಂದ ಕೂಡಿರುವಂಥ ಒಂದು ರಾಜ್ಯ. ಸೊ ಅಲ್ಲಿ ಯಾವುದೇ ಒಂದು ಗ್ರಾಮಕ್ಕೆ ಹೋದ್ರೂ ಅಲ್ಲಿ ಒಂದು ವಿಶಿಷ್ಟವಾದಂಥ ಒಂದು ಪದ್ಧತಿಗಳಾಗಿರ್ಬೋದು, ಅಲ್ಲೊಂದು ಊಟ ಉಪಚಾರ, ಸೊ ಅಲ್ಲಿನ ವೆರೈಟಿಯಾಗಿ ಇರ್ತವೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಆ ಥರ ಆಗಿರಬಹುದು ಅನ್ನೋ ಒಂದು ಮಾತುಗಳು ಕಂಡುಬರ್ತವೆ. ಬಟ್ ಅದು ನಿಜ ಅಲ್ಲ ಅಥವಾ ನಿಜನೋ ಅನ್ನೋದು ಪರ್ಫೆಕ್ಟ್ಲಿ ಗೊತ್ತಿಲ್ಲ. ಸೊ ಈ ಒಂದು ಊರಿನ ಟ್ವಿನ್ಸ್ ಏನಿದ್ದಾರೆ ಅಲ್ವಾ, ಎಲ್ಲರೂ ಕೂಡ ಹುಡುಗರೆಲ್ಲರೂ ಕೂಡ ಟ್ವಿನ್ಸ್ ಆಗಿ, ತ್ರಿವಳಿಗಳಾಗಿ, ಅವಳಿಗಳಾಗಿ ಹುಟ್ತಾ ಬರ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for the watching. Have a nice day.